ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿ.
ಸಿದ್ದರಾಮೇಶ್ವರ ಜಯಂತಿ ಹಾಗೂ ಬೋವಿ ಸಮಾಜದ ನಾಯಕರಿಗೆ ಸನ್ಮಾನ ಮಾಡಲು ಪೂರ್ವಭಾವಿ ಸಭೆ. ಮಾರ್ಚ್ ಇಪ್ಪತ್ತೆರಡರಂದು ಜಿಲ್ಲಾ ಮಟ್ಟದಲ್ಲಿ ಸಿದ್ದರಾಮೇಶ್ವರ ಜಯಂತಿಗೆ ತಾಲೂಕು ಮಟ್ಟದಲ್ಲಿ ಸಿದ್ಧತೆ. ಬೇತಮಂಗಲ ಪ್ರವಾಸಿ ಮಂದಿರದಲ್ಲಿ ಬೋವಿ ಸಮಾಜದ ಜಿಲ್ಲಾ ಹಾಗೂ ತಾಲೂಕು ಮುಖಂಡರ ನೇತೃತ್ವದಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ಜಿಲ್ಲಾ ಕೇಂದ್ರದಲ್ಲಿ ಸಿದ್ದರಾಮೇಶ್ವರ ಜಯಂತಿ ಹಾಗೂ ಬೋವಿ ಸಮಾಜದ ನಾಯಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಬೋವಿ ಸಮಾಜದ ಹಿರಿಯ ಮುಖಂಡರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಸಿವಿ ಗೋಪಾಲ್, ಪೋಟೆಪಲ್ಲಿ ಮುನಿರಾಮಪ್ಪ, ವರದೀನಹಳ್ಳಿ ವೆಂಕಟೇಶ್, ಬೋವಿ ಯುವ ವೇದಿಕಾ ಜಿಲ್ಲಾ ಅಧ್ಯಕ್ಷ ಎಲ್ಜೆ ಮುನಿರಾಜು, ಕೆಜಿಎಫ್ ತಾಲೂಕು ಅಧ್ಯಕ್ಷ ವೆಂಕಟೇಶಪ್ಪ, ಸಮುದಾಯ ಮುಖಂಡರಾದ ಮಾಲೂರು ಲೋಕೇಶ್, ನಾರಾಯಣಪ್ಪ, ಟಿಪಿ ಬಾಬು, ಮಹದೇವಪುರ ಕೃಷ್ಣಪ್ಪ, ಬಾಲಚಂದ್ರ ಪಾಲ್, ಪ್ರಸಾದ್, ನಾರಾಯಣಸ್ವಾಮಿ, ಬಾರ್ಲಿ ಚಂದ್ರಪ್ಪ ಹಾಗೂ ಸಮುದಾಯ ಮುಖಂಡರು ಭಾಗವಹಿಸಿದರು. ವರದಿ ಹರಿಚಿನ್ನು. ಧನ್ಯವಾದಗಳು.
ಕೋಲಾರ ಜಿಲ್ಲೆಯಲ್ಲಿ ಸಿದ್ದರಾಮೇಶ್ವರ ಜಯಂತಿ ಹಾಗೂ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವ್ರಿಗೂ ಮತ್ತು ಆ, ನಿವೃತ್ತಿ I A S ಅಧಿಕಾರಿಗಳಾಗಿರ್ತಕ್ಕಂಥ ಮಂಜುನಾಥ್ ಪ್ರಸಾದ್ ಅವರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದು ನಮ್ಮ ಪೂಜ್ಯ ಗುರುಗಳಾದಂಥ ಆ, ಶ್ರೀ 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 ಇಮ್ಮಡಿ ಇಮ್ಮಡಿ ಸಿದ್ದರಾಮೇಶ್ವರ ಒಂದು ಸನ್ನಿಧಿಯಲ್ಲಿ ಕೋಲಾರ ಜಿಲ್ಲೆ ಇಪ್ಪತ್ತೆರಡನೇ ತಾರೀಕು. ಅದಕ್ಕೆ ಪೂರ್ವ ಸಭೆ ಆಗಿತ್ತು. ಪ್ರತಿ ತಾಲೂಕಿನ ಪೂರ್ವ ಸಭೆ ಕರೆಸಿ ನಾವೆಲ್ಲರಿಗೂ ಕೂಡ ಆ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಯಾಕಂದರೆ ಮಂಜುನಾಥ್ ಪ್ರಸಾದ್ ಅವರು ಅತಿ ಹೆಚ್ಚು ಜನರಿಗೆ ಸೇವೆ ಮಾಡಿರ್ತಕ್ಕಂಥವ್ರು. ಅವರು ಮಾವ ಅವರು ಆ, ಏನು I A S officer ಆಗಿರ್ತಕ್ಕಂಥ ಮುನ್ಸಾಮಣ್ಣ ಅವರು ಆ, ಕೋಲಾರ ಮೆಡಿಕಲ್ ಕಾಲೇಜು ಮತ್ತು ಇಂಡಸ್ಟ್ರಿಯಲ್ ತಂದಿರ್ತಕ್ಕಂಥವ್ರು. ಅಪಾರವಾದಂಥ ಕೊಡುಗೆ ಈ ಜಿಲ್ಲೆ ರಾಜ್ಯದಲ್ಲಿ ಇರ್ತಕ್ಕಂಥ. ಅಂದರೆ ಯಾವತ್ತೂ ಕೂಡ ಅವ್ರು ಸನ್ಮಾನ ಮಾಡಿಲ್ಲ. ಅದರಿಂದ ಸಮಾಜ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡು ಸನ್ಮಾನ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆಸಿ ಎಲ್ಲರೂ ಕೂಡ ನಮ್ಮ ನಾಯಕರ ಹತ್ರ, ನಮ್ಮ ಹಿರಿಯರು ಮತ್ತು ಯುವಕ ಮಿತ್ರರು, ಎಲ್ಲ ಮಹಿಳೆಯರ ಹತ್ರ ಕೂಡ ಚರ್ಚೆ ಮಾಡಿ ಆ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ ಬರಬೇಕು ಅಂತ ಇವತ್ತು ಈ ಕಾರ್ಯಕ್ರಮನ ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ.